ವಿಜಯಪುರದ ಕಮತಿಗೆ ಶ್ರೀ ಗುರು ಹೊಳೆ ಹುಚ್ಚೇಶ್ವರ ನಾಟ್ಯ ಸಂಘದ ವತಿಯಿಂದ ಜೂನ್ ಇಪ್ಪತ್ತೆಂಟರಿಂದ ಹುಬ್ಬಳ್ಳಿಯ ಸುಜಾತ ಚಿತ್ರಮಂದಿರದ ಪಕ್ಕದಲ್ಲಿನ ರಂಗಮಂದಿರದಲ್ಲಿ ಮಹೇಶ್ ಕಲ್ಲೋಳು ವಿರಚಿತ ಗಂಡನಿಗೆ ತಕ್ಕ ಹೆಂಡತಿ ಎಂಬ ಸುಂದರ ಸಾಮಾಜಿಕ ಹಾಸ್ಯ ನಾಟಕವನ್ನು ಪ್ರಾರಂಭಿಸಲಿದ್ದೇವೆ ಎಂದು ಸಂಘದ ಮಾಲೀಕರಾದ ಪಾಪು ಕಲ್ಲೂರು ಅವರು ತಿಳಿಸಿದರು. ಹುಬ್ಬಳ್ಳಿಯ ಪತ್ರಿಕಾಭವನದಲ್ಲಿಂದು ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಗಂಡನಿಗೆ ತಕ್ಕ ಹೆಂಡತಿ ಎಂಬ ನಾಟಕ ರಾಜ್ಯಾದ್ಯಂತ ಸಾವಿರಾರು ಪ್ರದರ್ಶನ ಕಂಡು ಎಲ್ಲರ ಮನಗೆದ್ದಿದೆ. ಮೇಲಾಗಿ ಇದು ಉತ್ತಮ ಸಂದೇಶವನ್ನು ಹೊಂದಿರುವ ನಾಟಕವಾಗಿದೆ. ಪ್ರಪ್ರಥಮ ಬಾರಿಗೆ ಹುಬ್ಬಳ್ಳಿಗೆ ಆಗಮಿಸಿರುವ ಸಂಸ್ಥೆಯು ಇಲ್ಲಿಯೇ ಮುಂದಿನ ಆರು ತಿಂಗಳುಗಳ ಕಾಲ ಪ್ರದರ್ಶನ ನೀಡಬೇಕೆಂಬ ಸಂಕಲ್ಪ ಮಾಡಿದ್ದೇವೆ. ಕಾರಣ ಹುಬ್ಬಳ್ಳಿ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳ ಕಲಾಭಿಮಾನಿಗಳು ನಾಟಕ ವೀಕ್ಷಣೆ ಮಾಡಿ ನಶಿಸಿ ಹೋಗುತ್ತಿರುವ ವೃತ್ತಿ ರಂಗಭೂಮಿಯ ಕಲೆ ಹಾಗೂ ಕಲಾವಿದರನ್ನು ಉಳಿಸಿ ಬೆಳೆಸಬೇಕೆಂದು ಮನವಿ ಮಾಡಿದರು.
ಒಂದು ಶ್ರೀ ಗುರು ಹೊಳೆ ಹುಚ್ಚೇಶ್ವರ ನಾಟ್ಯ ಸಂಘ ಎನ್ನುವ ಸಂಸ್ಥೆಯನ್ನ ಎಲ್ಲ ಯುವಕರು ಸೇರಿಕೊಂಡು ಸಂಸ್ಥೆಯನ್ನ ಪ್ರಾರಂಭ ಮಾಡಿದ್ವಿ. ಪ್ರಾರಂಭ ಮಾಡಿದ ಮೊದಲ ಕ್ಯಾಂಪಿನಲ್ಲೇ ನಾವು ತುಂಬಾ ಯಶಸ್ಸು ಕಂಡ್ವಿ. ಒಂದು ವರ್ಷಗಳ ಕಾಲ ಸತತ ನಾವು ಅಲ್ಲಿ ನಾಟಕ ಪ್ರದರ್ಶನವನ್ನು ನೀಡಿದ್ವಿ ಮಾಲಿಂಗಪುರ ನಗರದಲ್ಲಿ. ಅದಾದ ಬಳಿಕ ಸಾಕಷ್ಟು ಜಾತ್ರೆಗಳಾಗಿರ್ಬೋದು, ಬೆಂಗಳೂರು, ಕುಮಟಾ, ಸಿರ್ಸಿ, ಬೆಳಗಾವಿ, ಸಾಕಷ್ಟು ಊರುಗಳಲ್ಲಿ ಕೂಡ ನಮ್ಮ ಸಂಸ್ಥೆ ನಾಟಕ ಪ್ರದರ್ಶನ ನೀಡಿದೆ. ಈ ಗಂಡನಿಗೆ ತಕ್ಕ ಹೆಂಡತಿ ನಾಟಕ ನಮ್ಮ ಸಂಘದ ಅತಿ ಪ್ರಾಮುಖ್ಯವಾದಂಥ ನಾಟಕ. ನಾವು ಯಾವುದೇ ಜಿಲ್ಲೆಗಳಲ್ಲಾಗಿರ್ಬೋದು, ಜಾತ್ರೆಗಳಲ್ಲಾಗಿರ್ಬೋದು, ಈ ನಾಟಕವನ್ನು ಪ್ರದರ್ಶನ ಮಾಡಿದಾಗ ಸರಿಸುಮಾರು ಒಂದು ಎರಡರಿಂದ ಮೂರು ತಿಂಗಳುಗಳ ಕಾಲ ಈ ಒಂದೇ ನಾಟಕವನ್ನು ನಾವು ಪ್ರದರ್ಶನ ಮಾಡಿದ್ವಿ. ನೂರೈವತ್ತು ಎರಡ್ನೂರು ಪ್ರಯೋಗದವರೆಗೂ ಈ ನಾಟಕವನ್ನು ನಾವು ಪ್ರದರ್ಶನ ಮಾಡ್ತಾ ಇದ್ವಿ. ನಮ್ಮ ಸಂಸ್ಥೆಯಿಂದ ಸುಮಾರು ಒಂದು ಏಳೆಂಟು ಹೊಸ ನಾಟಕಗಳನ್ನ ನಾವು ತೆಗೆದುಕೊಂಡು ಬಂದಿದ್ದೀವಿ. ಆರು ತಿಂಗಳುಗಳ ಕಾಲ ಹುಬ್ಬಳ್ಳಿ ಮಹಾನಗರದಲ್ಲಿ ನಾಟಕ ಪ್ರದರ್ಶನ ನೀಡಬೇಕು, ಇಲ್ಲಿರುವ ಕಲಾ ರಸಿಕರಿಗೆ ಮನರಂಜನೆ ನೀಡಬೇಕು, ಅದರೊಟ್ಟಿಗೆ ಸಮಾಜಕ್ಕೊಂದು ಉತ್ತಮ ಸಂದೇಶವನ್ನ ಕೊಡುವಂತ ನಾಟಕವನ್ನ ನಾವು ತೆಗೆದುಕೊಂಡು ಬಂದಿದ್ದೀವಿ. ಪ್ರತಿ ನಾಟಕದಲ್ಲೂ ಕೂಡ ಒಂದು ವಿಭಿನ್ನ ಸಂದೇಶಗಳಿದೆ ಸಮಾಜಕ್ಕೆ. ಈ ನಾಟಕದಲ್ಲೂ ಕೂಡ ಒಂದು ಉತ್ತಮ ಸಂದೇಶವನ್ನು ಹೊತ್ಕೊಂಡು ನಾವು ಬಂದಿದ್ದೀವಿ. ನಮ್ಮ ಸಂಸ್ಥೆಯಿಂದ ಪ್ರತಿದಿನ ಎರಡು ಪ್ರದರ್ಶನ ಇರುತ್ತೆ. ಮಧ್ಯಾಹ್ನ ಎರಡು ಗಂಟೆ ನಲವತ್ತೈದು ನಿಮಿಷಕ್ಕೆ ಹಾಗೂ ಸಂಜೆ ಆರು ಗಂಟೆ ಹದಿನೈದು ನಿಮಿಷಕ್ಕೆ. ಸಂಸಾರ ಸಮೇತವಾಗಿ ಮೂರು ಗಂಟೆಗಳ ಕಾಲ ನಾಟಕ ನೋಡ್ಲಿ, ಎಂಜಾಯ್ ಮಾಡ್ಲಿ ಅನ್ನೋ ಉದ್ದೇಶದಿಂದ ನಮ್ಮ ಸಂಸ್ಥೆಯಲ್ಲಿ ಯಾವುದೇ ರೀತಿ ದ್ವಂದ್ವಾರ್ಥ ಪದಗಳ ಬಳಕೆ ಆಗಿರ್ಬೋದು, ಅಶ್ಲೀಲ ಸಂಭಾಷಣೆ.
ಸುದ್ದಿಗೋಷ್ಠಿಯಲ್ಲಿ ಸಂಸ್ಥೆಯ ಸಂಚಾಲಕರಾದ ರಿಯಾಜ್ ಕರ್ಜಗಿ, ಮಹದೇವಪ್ಪ ಹುಣಶಾಳ್, ಬಿಆರ್ ನಾಯ್ಕ್, ಬಸವರಾಜ ಬೆಂಗೇರಿ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. Nine live news Hubballi.